ವಿದ್ಯಾರ್ಥಿನಿ ನೇಹಾ ಸೇರಿ ರಾಜ್ಯದ ಎಂಟು ಕೊಲೆ ಖಂಡಿಸಿ ಎ ಬಿ ವಿ ಪಿ ಮುಂದಾಳತ್ವದಲ್ಲಿ ಬೃಹತ್ ಪ್ರತಿಭಟನೆ ನಡೆಸಲಾಯಿತು. ರಾಜ್ಯದಲ್ಲಿ ಕಾನೂನು ಸುವ್ಯವಸ್ಥೆ ಹದಗೆಟ್ಟಿದೆ ಅಂತ ಆರೋಪಿಸಿ ಗದಗ ನಗರದ ಹಳೆ ಡಿಸಿ ಕಚೇರಿ ಸರ್ಕಲ್ನಲ್ಲಿ ಟೈರ್ಗೆ ಬೆಂಕಿ ಹಚ್ಚಿ ಆಕ್ರೋಶ ವ್ಯಕ್ತಪಡಿಸಿದರು. ಬಿಜೆಪಿ ಜಿಲ್ಲಾಧ್ಯಕ್ಷ ರಾಜು ಕುರುಡಗಿ, ಬಿಜೆಪಿ ಮುಖಂಡ ಅನಿಲ್ ಮೆಣಸಿನಕಾಯಿ ಹಾಗೂ ಎಸ್ವಿ ಸಂಕನೂರ್ ಸೇರಿದಂತೆ ಬಿಜೆಪಿಯ ನಾಯಕರು, ಕಾರ್ಯಕರ್ತರು ಈ ಒಂದು ಪ್ರತಿಭಟನೆಯಲ್ಲಿ ಭಾಗಿಯಾಗಿದ್ರು. ರಸ್ತೆ ತಡೆದು ಒಂದು ಗಂಟೆಯಿಂದ ಪ್ರತಿಭಟನಾ ಧರಣಿ ನಡೆಸಿದ್ರು. ಟೈರ್ಗೆ ಬೆಂಕಿ ಹಚ್ಚಲು ಪೊಲೀಸರು ಅಡ್ಡಿ ನಡೆಸಿದಾಗ ವಾಗ್ವಾದ ನಡೆಯಿತು. ರೊಚ್ಚಿಗೆದ್ದ ಎಬಿವಿಪಿ ಕಾರ್ಯಕರ್ತರು ಹಂತಕ ಫಯಾಜ್ಗೆ ಗಲ್ಲು ಶಿಕ್ಷೆ ಆಗಬೇಕು ಅಂತ ಆಕ್ರೋಶ ವ್ಯಕ್ತಪಡಿಸಿದ್ರು. ಈ ಒಂದು ಈ ಒಂದು ಸಂದರ್ಭದಲ್ಲಿ ಎಸ್ಪಿ ಬಿಎಸ್ ನೇಮೇಗೌಡ ಭೇಟಿ ಕೊಟ್ಟು ಪ್ರತಿಭಟನಾಕಾರರ ಮನವೊಲಿಸಲು ಯತ್ನಿಸಿದ್ರು. ಆದರೂ ಕೂಡ ಟ್ರಾಫಿಕ್ ಜಾಮ್ ಆಗಿ ವಾಹನ ಸವಾರರು ಪರದಾಟವನ್ನೇ ಅನುಭವಿಸಿದ್ರು. ಕ್ಯಾಮರಾಮನ್ ಜಗದೀಶ್ ಜೊತೆ Ashok Hugar, N K S T V four, Gadag.
ಅವಳು ಕೂಡ ನಿಮ್ಮೊಂದು ವಿದ್ಯಾರ್ಥಿನಿ, ನಮ್ಮ ಸಹೋದರಿ, ಅವಳಿಗಾದಂತ ಅನ್ಯಾಯ ಇವತ್ತು ನಾವು ಪ್ರತಿಭಟನೆ ಒಂದೇ ಮಾಡೋದಲ್ಲ, ಬರೀ ಅವರನ್ನ ಅರೆಸ್ಟ್ ಮಾಡಿ ನಾವು ಅರೆಸ್ಟ್ ಮಾಡಿದೀವಿ, ಕ್ರಮ ವಹಿಸ್ತೀವಿ ಅಂತ. ಅದರ ಜೊತೆಗೆ ಉಡಾಫೆ ಉತ್ತರವನ್ನ ಕೊಡ್ತಕ್ಕಂತ ಈ ರಾಜ್ಯದ ಮುಖ್ಯಮಂತ್ರಿಗಳು ಏನ್ ಹೇಳ್ತಾರೆ, ರಾಜಕೀಯಕ್ಕೆ ಏನ್ ಬೇಕಾದ್ರೂ ಮಾತಾಡ್ತಾರ ಅವರು. ನನ್ನ ಹೆಸರಿನಲ್ಲೇ ರಾಮ ಇದೆ, ನಾನು ರಾಮನ ಭಕ್ತ ಅಂತ ಹೇಳ್ಕೊಂಡವರು. ಇನ್ನ ಗೃಹ ಸಚಿವರು ನಾಚಿಕೆ ಆಗ್ಬೇಕು ಅವ್ರಿಗೆ. ದಯವಿಟ್ಟು ಪೊಲೀಸರು ದಯವಿಟ್ಟು ಪೊಲೀಸರ ಅಧಿಕಾರಿಗಳಿಗೆ ನಾನು ಮನವಿ ಮಾಡ್ಕೊತೀನಿ, ನಮ್ಮ ಸಂಕಟ ನಮ್ಮ ನೋವು ಅರ್ಥ ಮಾಡ್ಕೊಳ್ಳಿ ನೀವು. ಇದೆಲ್ಲ ತಡೆ ಹಿಡಿತಕ್ಕಂಥ ಕೆಲಸ ನೀವು ಮಾಡ್ಬೇಡ್ರಿ, ನಾವ್ಯಾರು ದುಷ್ಟರಲ್ಲ. ದಯವಿಟ್ಟು ನಮ್ಮ ನೋವನ್ನ, ನಮ್ಮ ಸಂಕಟವನ್ನ ಈ ರಾಜ್ಯ ಸರ್ಕಾರ ಕಿತ್ತೊಗಿಯುವಂತ ರೀತಿಯಾಗಿರ್ತಕ್ಕ ಸಹಕಾರ ಕೊಡಿ ಹೊರತಾಗಿ ನಾವು ಯಾವುದೋ ರೀತಿಯ ಘಟನೆಗಳಾಗ್ಲಾರ್ದಂಗೆ ನಾವು ನೋಡ್ಕೊಂತೇವೆ, ಜವಾಬ್ದಾರಿಯಿಂದ ನಿಮಗೆ ಮಾತು ಕೊಡ್ತೇವೆ. ಈ ರಾಜ್ಯದ ಮುಖ್ಯಮಂತ್ರಿ ಹೇಳ್ತಾನೆ, ರಾಮ ನನ್ನ ಹೆಸರಿನಲ್ಲಿದೆ ಅಂತ ಹೇಳ್ತಾನೆ. ಇವ ಪರಮೇಶ್ವರ ಗ್ರಾಮ, ಪರಮೇಶ್ವರ ಎಂತ ಉಡಾಫೆ ಉತ್ತರ ರೀ?
ವಿದ್ಯಾರ್ಥಿನಿಯ ಕುಟುಂಬಕ್ಕೆ ನ್ಯಾಯವನ್ನು ಒದಗಿಸಬೇಕಾಗಿದೆ. ರಾಜ್ಯ ಸರ್ಕಾರ ಜನಕ್ಕೆ ಹದಗೆಡುತ್ತಿರುವ ಕಾನೂನು ಸುವ್ಯವಸ್ಥೆಯ ಬಗ್ಗೆ ಗಂಭೀರವಾಗಿ ಚಿಂತನೆ ನಡೆಸಿ ಕಾರ್ಯಪ್ರವೃತ್ತರಾಗಬೇಕು. ಸರ್ಕಾರಗಳು ಇಂತಹ ಆರೋಪಿಗಳಿಗೆ ಕಠಿಣ ಶಿಕ್ಷೆ ನೀಡಬೇಕು. ಕಾನೂನಿನ ಭಯ ಇಲ್ಲದಾಗ ಮಾತ್ರ ಇಂತಹ ಘಟನೆಗಳು ನಡೆಯಲು ಸಾಧ್ಯ. ಕಾಲೇಜು ಕ್ಯಾಂಪಸ್ಗಳು ಸುರಕ್ಷತೆಯ ಕೇಂದ್ರಗಳಾಗಬೇಕು. ಈ ನಿಟ್ಟಿನಲ್ಲಿ ಪೊಲೀಸ್ ಇಲಾಖೆ ಗಮನ ಹರಿಸಬೇಕು ಹಾಗೂ ಉನ್ನತ ಮಟ್ಟದ ತನಿಖೆ ಮಾಡಬೇಕು. ಅಗತ್ಯ ಎಲ್ಲ ಕಂಡರೆ ಪ್ರಕರಣದ ತನಿಖೆಯನ್ನು ಸಿಬಿಐಗೆ ಹಸ್ತಾಂತರ ಮಾಡಬೇಕೆಂದು ಎಬಿವಿಪಿ ಆಗ್ರಹಿಸುತ್ತಿದೆ. ಬೋಲೋ ಭಾರತ್ ಮಾತಾ ಕಿ!
ಮಾತಾ ಕಿ, ಭಾರತ್ ಮಾತಾ ಕಿ. ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ. ಆತ್ಮೀಯರೇ, ಇವತ್ತು ಗದಗ ಜಿಲ್ಲೆಯ ಭಾರತೀಯ ಜನತಾ ಪಾರ್ಟಿಯ ಸಹಯೋಗದೊಂದಿಗೆ ಹುಬ್ಬಳ್ಳಿಯ
ಉದಾರ ಕೊಲೆ ಮಾಡಿದವರಿಗೆ ಗಲ್ಲು ಶಿಕ್ಷೆ ಆಗಬೇಕು. ಅದು ವಿಚಾರದೊಳಗ ಬಂಧುಗಳೇ, ಇದೀಗ ಇದೀಗ ವಿದ್ಯಾರ್ಥಿ ಪರಿಷತ್ತಿನ ಮತ್ತು ಬಾರ್ಕಿ ಅವರು ಅವರು ಈ ಸಭೆಯನ್ನು ಉದ್ದೇಶಿಸಿ ಮಾತನಾಡಿದ್ದಾರೆ.